21ನೇ ಪ್ರಶ್ನೆ, 1919ರ ಮಾಂಟೆಗೋ ಜೆಮ್ಸ್ಫರ್ಡ್ ಸುಧಾರಣಾ ಕಾಯ್ದೆಯ ಪ್ರಮುಖ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. 1909ರ ಮಾಂಟೆಗೋ ಜೆಮ್ಸ್ಫರ್ಡ್ ಸುಧಾರಣಾ ಕಾಯ್ದೆಯ ಪ್ರಮುಖ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಪ್ರಮುಖ ಅಂಶಗಳು ಯಾವುದು ಅಂತ ನೋಡೋಣ ಇವಾಗ. ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶ ನೀಡಲಾಯಿತು. ಈ ಮಾಂಟೆಗೋ ಜೆಮ್ಸ್ಫರ್ಡ್ ಸುಧಾರಣಾ ಕಾಯ್ದೆಯ ಪ್ರಕಾರ ಕೇಂದ್ರದಲ್ಲಿ ದ್ವಿಸದನ, ಎರಡು ಸದನಗಳ ವ್ಯವಸ್ಥೆ ರಚನೆಗೆ ಅವಕಾಶ ನೀಡಿದ್ದರು. ಅವು ಯಾವುದೆಂದ್ರೆ ಶಾಸಕಾಂಗ ಸಭೆ ಅಥವಾ ಕೆಳಮನೆ, ರಾಜ್ಯಗಳ ಪರಿಷತ್ತು ಮೇಲ್ಮನೆ ರಚನೆ ಆಯಿತು. ಓಕೆ, ಸೆಕೆಂಡ್ ಒನ್, ಎರಡನೇದಾಗಿ ಪ್ರಾಂತ್ಯಗಳಲ್ಲಿ ಅಂದ್ರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ ನೀಡಲಾಯಿತು. ಭಾರತಕ್ಕೆ ಒಬ್ಬ ಹೈ ಕಮಿಷನರ್ನ ನೇಮಕ ಮಾಡ್ತಾರೆ. 1919ರ ಮಾಂಟೆಗೋ ಜೆಮ್ಸ್ಫರ್ಡ್ ಸುಧಾರಣಾ ಕಾಯ್ದೆಯ ಪ್ರಕಾರ ಭಾರತಕ್ಕೆ ಒಬ್ಬ ಹೈ ಕಮಿಷನರ್ನು ಕೂಡ ನೇಮಕ ಮಾಡಲಾಗತ್ತೆ. ಅದೇ ರೀತಿಯಾಗಿ ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಭರವಸೆಯನ್ನ ನೀಡಲಾಗತ್ತೆ. ಸೊ ತಮ್ಮದೇ ಒಂದು ಆಡಳಿತ ವ್ಯವಸ್ಥೆಯನ್ನು ಹೊಂದಿರುವಂತಹ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಭರವಸೆಯನ್ನ ಈ ಶಾಸನವು ನೀಡತ್ತೆ. ಕೇಂದ್ರದ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟ್ ಅನ್ನ ಬೇರ್ಪಡಿಸಲಾಯಿತು. ಸೊ ಮೊದಲು ಕೇಂದ್ರ ಬಜೆಟ್ ಒಂದೇ ಇತ್ತು. 1919ರ ಕಾಯ್ದೆಯ ನಂತರ ಕೇಂದ್ರ ಬಜೆಟ್ ಬೇರೆ, ಪ್ರಾಂತ್ಯ ಬಜೆಟ್ ಬೇರೆ ಅಂತ ಬೇರ್ಪಡಿಸಲಾಯಿತು. ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ 1909ರಲ್ಲಿ ಬರೀ ಮುಸ್ಲಿಂ ಮತ್ತು ಹಿಂದೂಗಳಿಗೆ ಇದ್ದಂತಹ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯನ್ನ 1919ರ ಕಾಯ್ದೆಯಲ್ಲಿ ಮುಸ್ಲಿಂ, ಸಿಖ್, ಆಂಗ್ಲ ಭಾರತೀಯರು ಅಂದ್ರೆ ಆಂಗ್ಲೋ ಇಂಡಿಯನ್ಸ್ ಮತ್ತು ಯುರೋಪಿಯನ್ನರಿಗೂ ವಿಸ್ತರಿಸಲಾಯಿತು. ಅದರ ಮುಖಾಂತರ ಮುಸ್ಲಿಮರಿಗೆ ಬೇರೆ, ಹಿಂದೂಗಳಿಗೆ ಬೇರೆ, ಸಿಖ್ಖರಿಗೆ ಬೇರೆ, ಆಂಗ್ಲರಿಗೆ ಬೇರೆ, ಭಾರತೀಯರಿಗೆ ಬೇರೆ, ಸಾರಿ ಆಂಗ್ಲ ಭಾರತೀಯರಿಗೆ ಬೇರೆ, ಯುರೋಪಿಯನ್ನರಿಗೆ ಬೇರೆ ಮತಗಟ್ಟೆ ವ್ಯವಸ್ಥೆಯನ್ನ ಈ ಒಂದು 1919ರ ಮಾಂಟೆಗೋ ಜೆಮ್ಸ್ಫರ್ಡ್ ಕಾಯ್ದೆ ಮೂಲಕ ಕೊಡಲಾಯಿತು ವ್ಯವಸ್ಥೆಯನ್ನು. ಓಕೆ, ಸೊ ಇವಿಷ್ಟು ಈ ಕಾಯ್ದೆಯ ಪ್ರಮುಖ ಅಂಶಗಳು.